ಮೊನ್ನೆ ಸಿದ್ದರಾಮಯ್ಯನವರು ನಮಗೆ ಬೇಕೇ ಬೇಕು ಮುಂದಿನ ಚುನಾವಣೆಗೆ ಅಂತ ಸ್ಟೇಟ್ಮೆಂಟ್ ಅಲ್ಲ, ನೀವು ಆ ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ಅವ್ರು ರಿಯಾಕ್ಷನ್ ಮಾಡಿರೋದು ಸರ್.
ಅದು ಮುಗಿದೋಯ್ತು, ಅದು ಅಲ್ಲಿಗೆ ಮುಗಿತೈತ, ಅದು ಅಲ್ಲೇ ಮುಗೀತದ, ಅದು ಮುಗೀತು ಅಲ್ಲಿಗೆ. ಅವ್ರು ಹೇಳೋದಕ್ಕೆ ನಾ ಮಾಡಲಿಲ್ಲ, ಅವ್ರು ಏನು ಹೇಳ್ತಾರೆ ಹೇಳ್ಕೊಳ್ಳಿ, ನಂದು ಹೇಳ್ಬೇಕಾಯ್ತು ಹೇಳಿ ಮುಗಿದೋಯ್ತು. ಈಗ ಮತ್ತೆ ಅದ್ರ ಬಗ್ಗೆ ಮತ್ತೆ ಸುತ್ತಾಕಿ ಸುತ್ತಾಕಿ ಹೇಳೋದ್ರಾಗ ಅವಶ್ಯಕತೆ ಇಲ್ಲ. ಈಗ ನಮ್ಮ ಇಲಾಖೆ ಬಗ್ಗೆ ಬೇರೆ ಏನಿದ್ರೆ ಇದ್ರೆ ಹೇಳ್ತೀನಿ ಅಷ್ಟೇ.
ಈ ಸಮಾವೇಶದ್ದು ಸರ್,
ಮತ್ತೆ ಹೇಳಿದ್ರಲ್ಲ, ಎರಡು ಸಲ ಹೇಳ್ಬೇಕು ಈಗ, ಎರಡು ಸಲ ಹೇಳ್ಬೇಕು ಅದಕ್ಕೆ ಹೇಳಿ, ಎರಡು ಸಲ ಹೇಳ್ಬೇಕು ಸಮಾವೇಶ ಬಗ್ಗೆ.
ಸರ್, ಈಗ ಒಂದು ಪ್ರಶ್ನೆ ಸರ್.
ಇಲ್ಲ ಸರ್, ನಿನ್ನೆ ಪರಮೇಶ್ವರ್ ಬೇರೆ ಹೋಗ್ಬಿಟ್ಟಿದ್ದಾರೆ ಅಂತ.
ಸರ್, ಈಗ ಒಂದು
ಇಲ್ಲ ಇಲ್ಲ, ಸಮಾವೇಶ ಬಗ್ಗೆ ಎರಡು ಸಲ ಸ್ಪಷ್ಟೀಕರಣ ಕೊಡ್ಬೇಕು ನಿಮಗೆ ಹೇಳಿದ್ದೀನಿ ನಾನು. ಪದೇ ಪದೇ ಹೇಳೋದ್ರಿಂದ ನಮಗೂ ಜನ ನಮ್ಮನ್ನು ನೋಡ್ತಿರ್ತಾರೆ, ಅಬ್ಸರ್ವೇಷನ್ ಮಾಡ್ತಿರ್ತಾರೆ. ಪದೇ ಪದೇ ಒಂದೇನ ಒಂದು ಹತ್ತು ಸಲ ಹೇಳೋದು ಸರಿಯಲ್ಲ.
ಸರ್ ಒಂದು ಪ್ರಶ್ನೆ, ಇದೆಲ್ಲ ಕನ್ಫ್ಯೂಷನ್ಗಳಿಗೆ ಅಥವಾ ಒಂದಷ್ಟು ಪ್ರಶ್ನೆಗಳಿಗೆ ಯಾವಾಗ ಫುಲ್ ಸ್ಟಾಪ್ ಬೀಳುತ್ತೆ ಅನ್ನೋದು ಒಂದು.
ಯಾರು ಹೇಳಿದಾರೆ ಅವ್ರನ್ನ ಇದು ಕೇಳ್ಬೇಕಲ್ಲ ನೀವು. ಯಾರು ಅಧಿಕೃತ ಸ್ಥಾನದಲ್ಲಿ ಇದ್ದಾರೆ ಅವ್ರು ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡ್ತಾರೆ. ಈಗ ನಾವು ಕೇಳಿದ್ರೆ ನಾವೇನು ಕೊಡೋದು, ನಮ್ಮ ವ್ಯಾಪ್ತಿಗೆ ಇದು ಯಾವುದೋ ಬರೋಲ್ಲ.
ಸಿದ್ದರಾಮಯ್ಯನವ್ರು ಮುಂದುವರೆದ್ರೆ ಎಲ್ಲ ಮುಗಿಯುತ್ತೆ ಸರ್ ಅಂತ.
ಮತ್ತೆ ಅಲ್ಲಿಗೆ ಬಂದರೆ ನಾವೇನು ಹೇಳೋಕ್ಕಾಗೋಲ್ಲ.
ಅಂತ್ಯ ಯಾವಾಗ?
ಇಲ್ಲ, ಸಾರಿ ಸಾರಿ, ನಾ ಹಾಗೆಲ್ಲ ಪ್ರತಿ ಸಾರಿ ಹೇಳಲಿಕ್ಕಾಗೋಲ್ಲ. ನಂದು ಲಿಮಿಟೇಷನ್ ಇದೆ, ನನಗೂ ಇತಿಮಿತಿ ಇದೆ.
ಸರಿ ಸರಿ ಸರ್, ಆಯ್ತು.
ಓಕೆ, ಹೇಳಿ ಮತ್ತೆ ಬೇರೆ ಇದ್ರೆ.
Yes sir. ಎಮ್ ಎಲ್ ಸಿ ನಾಮ ನಾಮ ನಾಮನಿರ್ದೇಶನಕ್ಕೆ ಸಂಬಂಧಪಟ್ಟಂತೆ ನೀವು ಕೂಡ ಒಂದೆರಡು ಹೆಸರು ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ, ಏನಾದರೂ ತಮ್ಮ
ಒಂದೇ ಚಾನ್ಸ್ ಇಲ್ಲ, ಇನ್ನು ಎರಡು ಇಲ್ಲದ ಕೊಡೋದಿಲ್ಲ.
ಅಷ್ಟೊಂದು ನೆಗ್ಲೆಕ್ಟ್ ಮಾಡ್ಬಿಟ್ರ ಸರ್?
ಅರ್ಜಿ ಹಾಕಿ ಹತ್ತು ವರ್ಷದಿಂದ ಅರ್ಜಿ ಹಾಕಿದ್ದೀವಿ ನಾವು, ವೇಟಿಂಗ್ನಲ್ಲಿ ಇದ್ದೀವಿ. ಯಾವಾಗ ಕೊಡ್ತಾರೆ ಕೊಡ್ತಾರೆ, ಆರ್ ಎ ಸಿ ಇದ್ದಂಗೆ. ಹ್ಞೂ,
ಇಪ್ಪತ್ತೆಂಟಕ್ಕೆ ಸಿ ಎಂ ಆಗ್ಬೇಕು ಅಂತ ಹೇಳಿ ಅಧಿಕೃತವಾಗಿ ಘೋಷಣೆ ಮಾಡ್ಕೊಳ್ತಾ ಇದ್ದೀರಿ, ನೀವೇ ಹಿಂದಕ್ಕೆ ಸರ್ಸ್ಬಿಟ್ರೆ ಹೇಗೆ ಅಂತ?
ಯಾವ್ದ್ರ ಯಾವುದು
ಅಲ್ಲ, ನೀವು ಇಪ್ಪತ್ತೆಂಟಕ್ಕೆ ನಾನು ಇಪ್ಪತ್ತೆಂಟಕ್ಕೆ ನಾನು ಸಿನಿಮಾ ಸಿ ಎಂ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದೀರಾ.
ಇಪ್ಪತ್ತೆಂಟಕ್ಕೆ ಸಿ ಎಂ ಅಂತ ಕ್ಲೈಮ್ ಮಾಡ್ಕೊಳ್ತಾ ಇದ್ದೀರಿ, ನಿಮ್ಮನ್ನೇ ಕಡೆಗಣಿಸ್ಬಿಟ್ರ ಅಂತ.
ಅಟ್ಲೀಸ್ಟ್ ಒಂದು ನಾಮಿನ ನಾಮನಿರ್ದೇಶನ ಎಂ ಎಲ್ ಸಿ ನಿಮ್ಮ ರೆಫರೆನ್ಸಿಗೆ ಕೊಡಲ್ಲ ಅಂದ್ರೆ.
ನಾಮನಿರ್ದೇಶನ ಆಗದೇ ಇದ್ದವರು ಕೂಡ ಡೈರೆಕ್ಟ್ ಆಗಿ ಹುದ್ದೆಗಳನ್ನ ಪಡೆದವರು ಸಾಕಷ್ಟು ಜನ ಇದ್ದಾರೆ, ಉದಾಹರಣೆಗಳಿದ್ದಾವೆ ರಾಜ್ಯದಲ್ಲಿ. ಎಮ್ ಎಲ್ ಸಿ ಪಡಿಬೇಕಂತೇನಿಲ್ಲ ಅಲ್ರ, ಹಂಗೇನಿಲ್ಲ.
ರಾಜ್ಯಸಭೆ.